ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸವದತ್ತಿ ತಾಲೂಕಿನ ರೈತ ಸಂಘಟನೆಯಿಂದ ರೈಲ್ವೆ ಹೋರಾಟಕ್ಕೆ ಬೆಂಬಲ. ಬೆಳಗಾವಿ ಜಿಲ್ಲೆ ಸವದತ್ತಿಯಲ್ಲಿ ಎರಡ್ ಸಾವಿರದ ಐದರಿಂದ ಲೋಕಾಪುರದಿಂದ ರಾಮದುರ್ಗ, ಸಿರಸಂಗಿ, ಕಾಳಮ್ಮದೇವಿ, ಸವದತ್ತಿ ಯಲ್ಲಮ್ಮದೇವಿ ಹಾಗೂ ಅಲ್ಲಿಂದ ಧಾರವಾಡದವರೆಗೆ ರೈಲ್ವೆ ಆಗಬೇಕೆಂದು ಸಾಕಷ್ಟು ಹೋರಾಟಗಳು ನಡೆದಿವೆ. ಕಳೆದ ಇಪ್ಪತ್ತು ವರ್ಷಗಳಿಂದ ರಾಮದುರ್ಗದ ಜನತೆಯು ರೈಲ್ವೆ ಮಾರ್ಗಕ್ಕಾಗಿ ಹೋರಾಟ ನಡೆಸುತ್ತಾ ಬಂದಿದೆ. ಹೋರಾಟದ ಫಲವಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ರೈಲ್ವೆ ಇಲಾಖೆ ಲೋಕಾಪುರದಿಂದ ಧಾರವಾಡದವರೆಗೆ ಸರ್ವೆ ನಡೆಸಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದಾಜು ಪತ್ರಿಕೆಯನ್ನ ಹೊರಡಿಸಿ ಕೊನೆಗೆ ಅದನ್ನ ಕೆಲಸ ಮಾಡದೆ ತಿರಸ್ಕರಿಸಿದ್ದಾರೆ. ಇದನ್ನ ನಾವೆಲ್ಲರೂ ಖಂಡಿಸಲೇಬೇಕು. ಈಗ ಲೋಕಾಪುರದವರೆಗೆ ರೈಲ್ವೆ ಮಾರ್ಗ ಬಂದು ಬಿಟ್ಟಿದೆ. ಲೋಕಾಪುರದಿಂದ ರಾಮದುರ್ಗ, ಸಿರಸಂಗಿ, ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಮಾಡಿಸಬೇಕೆಂದು ನಾವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹೋರಾಟ ನಡೆಸಿ ರಾಮದುರ್ಗ ಸರ್ವ ಸವದತ್ತಿ ಅಭಿವೃದ್ಧಿಗೆ ರೈತರ, ಕಾರ್ಮಿಕರ, ವಿದ್ಯಾರ್ಥಿಗಳ ಮತ್ತು ಎಲ್ಲ ಜನರ ಅನುಕೂಲಕ್ಕಾಗಿ ಹೋರಾಟ ಯಶಸ್ವಿ ಮಾಡಬೇಕಾಗಿದೆ. ಇದಕ್ಕಾಗಿ ಸವದತ್ತಿ ರೈಲ್ವೆ ಕ್ರಿಯಾ ಸಮಿತಿಯ ಮುಖಂಡರು ಪ್ರತಿಯೊಂದು ಸಮಾಜದ ಮುಖಂಡರಿಗೆ ಭೇಟಿಯನ್ನ ಕೊಟ್ಟು ಮನವಿ ಕೊಡುವುದು. ಅದಕ್ಕೆ ಎಲ್ಲ ಮಠಾಧೀಶರು, ಪತ್ರಕರ್ತರು, ಮೌಲ್ವಿಗಳು, ಎಲ್ಲ ಸಮಾಜದ ಮುಖಂಡರು, ಕನ್ನಡಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು, ನ್ಯಾಯವಾದಿಗಳ ಸಂಘ. ಕಾರಣ ಸವದತ್ತಿಯಲ್ಲಿ ರೈಲ್ವೆ ಹೋರಾಟದ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ ಅವರ ಧರಣಿ ಸತ್ಯಾಗ್ರಹಕ್ಕೆ ಕೂತಿದ್ದಾರೆ. ನಮ್ಮ ಸಂಪೂರ್ಣ ಬೆಂಬಲ ಇದೆ ಎಂದು ರೈತ ಸಂಘಟನೆಗಳು ಹೇಳಿದರು.
ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ರೈಲ್ವೆ ಅವಶ್ಯಕತೆ ಇದ್ದ ಕಾರಣ ಬಾಗಲಕೋಟೆಯಿಂದ ನಮ್ಮ ಕಾಜಿಯವರು ನೇತೃತ್ವದೊಳಗೆ ಇವತ್ತು ನಮ್ಮ ಸವದತ್ತಿ ಎಲ್ಲ ರೈತ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಇವತ್ತು ಅವರಿಗೆ ನಾವು ಬೆಂಬಲವನ್ನು ಸೂಚಿಸುತ್ತಾ, ಯಾಕೆ ನಮಗೆ ರೈಲ್ವೆ ಬೇಕಪ್ಪ ಅಂತಂದ್ರೆ, ಈಗ ನಮ್ಮ ದೇವಸ್ಥಾನ ಈ ಕರ್ನಾಟಕದಲ್ಲಿ ಅತಿ ಹೆಚ್ಚಿನವಾದ ದೇವಸ್ಥಾನ ಇದ್ದು, ಇದು ಅಲ್ಲದೆ ಸುತ್ತಮುತ್ತಲು ಗೊಡ್ಚಿ ವೀರಭದ್ರೇಶ್ವರ ದೇವಸ್ಥಾನ, ಮುಂದೆ ಸೊಗಲ ಸೋಮೇಶ್ವರ, ಸಿರಸಂಗಿ ಕಾಳಮ್ಮ, ಹಲವಾರು ದೇವ ದೇವಾನ ದೇವತೆಗಳು ಇಲ್ಲಿ ನೆಲೆಸಿದ್ದರಿಂದ ಪ್ರತಿನಿತ್ಯ ಸಹಸ್ರಾರು ಜನ ಆ ದೇವಾಲಯಕ್ಕೆ ಬಂದು ಹೋಗುವುದರಿಂದ ಯಾತ್ರಿಕರಿಗೆ ಬಹಳ ಸಮಸ್ಯೆ ಉಂಟಾದ ಕಾರಣ ಎಂದೋ ಬರಬೇಕಾಗಿತ್ತು ರೈಲ್ವೆ ನಮ್ಮ ಇದಕ್ಕೆ. ಸ್ವತಂತ್ರ ಸಿಕ್ಕ ಎಪ್ಪತ್ತೆಂಟು ವರ್ಷ ಗತಿಸಿ ಹೋದ್ ಎಪ್ಪತ್ತೊಂಬತ್ತನೇ ವರ್ಷದಾಗ ನಾವು ಕಾಲು ಇಡ್ತಾ ಇದ್ದೇವೆ. ಇವತ್ತು ರಾಜಕೀಯ ನಾಯಕರ ಇವತ್ತು ಒಳ ಗುದ್ದಾಟದಿಂದ ನಾ ಹೆಚ್ಚು ನೀ ಹೆಚ್ಚು ಅನ್ನುವ ಇದರಿಂದ ಇವತ್ತು ನಮ್ಮ ರೈಲ್ವೆ ನಮ್ಮ ಸವದತ್ತಿಯನ್ನು ನಿರ್ಲಕ್ಷಿಸಿದ್ದಾರೆ. ಇದು ಅಲ್ಲದೆ ಬಹಳ ಸಮಸ್ಯೆಗಳ ಸವದತ್ತಿಗದಾವು. ಇದರಿಂದ ಈ ದೇವಸ್ಥಾನಕ್ಕೆ ಒಂದು ದಿವಸಕ್ಕೆ ಸ ಒಂದು ಹತ್ತು ಸಾವಿರ ಜನ ಸಹ ಮೇಲ್ಪಟ್ಟು ಇವತ್ತ ದೇವಾಲಯಕ್ಕೆ ಬರ್ತಾರ. ಬಂದು ಹೋಗುವಂಥ ಇವತ್ತ ದೇವಾಲಯಕ್ಕೆ ನಮ್ಮ ಯಾತ್ರಿಕರಿಗೆ ಯಾವುದೂ ಸೌಲಭ್ಯಗಳಿಲ್ಲ.
ಇವತ್ತು ಬಸ್ಸಿನ ಸೌಲಭ್ಯಗಳಂತೂ ಮೊದಲೇ ಇಲ್ಲ. ಅದರಲ್ಲಿ ಹತ್ತಾರು ರಾಜ್ಯಗಳಿಂದ ಈ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಾರೆ ಭಕ್ತರು. ಅಂಥದಕ್ಕೆ ಈಗಾಗಲೇ ರೈಲ್ವೆ ಮಾರ್ಗ ಆಗಬೇಕಾಗಿತ್ತು. ಅದನ್ನು ಇವತ್ತು ನಾವು ಮತ ಹಾಕಿ ಏನು ಇವತ್ತು ಚುನಾಯಿತ ಮಾಡಿ ಕಳಿಸ್ತಾ ಇದ್ದೀವಲ್ಲ, ಆ ನಾಯಕರಿಂದ ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸವದತ್ತಿ ಜನ ಇವತ್ತು ಅವರಿಗೆ ಓಟ್ ಹಾಕ್ತೀವಿ ವಿನಃ ಅವ್ರನ್ನ ಎದೆ ತಟ್ಟಿ ಕೇಳುವಂಥ ಧೈರ್ಯ ಇವ್ರಿಗೆ ಯಾರಿಗೂ ಇಲ್ಲ. ಇಲ್ಲದಕ್ಕನೇ ಇವತ್ತು ಅಂಥ ನಾಯಕರು ಇವತ್ತು ನಮ್ಮನ್ನು ತುಳಿಯಾಕತ್ಯಾರ. ಇದು ಅಲ್ಲದೆ ನಮ್ಮ ಸವದತ್ತಿ ಮಲಪ್ರಭಾ ನದಿಗೆ ಡ್ಯಾಮ್ ಕಟ್ಟಿ ಮೂವತ್ತ್ಮೂರು ಗ್ರಾಮಗಳನ್ನು ಕೂಡ ಕಳ್ಕೊಂಡು, ಫಲವತ್ತಾದ ಜಮೀನು ಸಹಸ್ರಾರು ಎಕರೆ ಕಳ್ಕೊಂಡು, ಇವತ್ತು ಕುಡಿಯಾಕ ನೀರಿಗೆ ಸದ್ಯಕ್ಕೆ ವಂಚಿತ ಆಗಿ ಉಳ್ದೆವು. ಯಾಕಂದ್ರೆ ಇವು ರಾಜಕಾರಣಿಗಳ ದುರಾಡಳಿತ. ಇವತ್ತು ನಾವು ಓಟ್ ಹಾಕುವಾಗ ಅವರಲ್ಲಿ ಕೈ ಬೇಡಿ ಭಿಕ್ಷೆ ಬೇಡಿ ಭಿಕ್ಷುಕರಂಗ ಏನು ಅವರು ಹೋ ನೋಟಿಗಾಗಿ ಕೈ ಚಾಸ್ತೀವಲ್ಲ, ಆ ತಪ್ಪಾಗಿತ್ತಮ್ಮ ಇವತ್ತು. ಅದಕ್ಕೆ ಇವತ್ತು ನಾವು ಜನರೆಲ್ಲ ಎಚ್ಚೆತ್ಕೊಳ್ಬೇಕಾಗೈತಿ. ಕಾಜಿ ಅವರಿಗೆ ನಾವು ನಿರಂತರ ಬೆಂಬಲ. ಇವತ್ತು ನಮ್ಮ ತಾಲೂಕಿನಷ್ಟಲ್ಲ ಅಲ್ಲ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಷ್ಟಲ್ಲ, ನಾವು ರಾಜ್ಯದಲ್ಲಿ ಕೂಡ ಇವತ್ತು ನಮ್ಮ ರೈತ ಸಂಘದಿಂದ ಅವ್ರಿಗೆ ಬೆಂಬಲ ಕೊಡ್ತೇವೆ. ರೈಲು ಸವದತ್ತಿಗೆ ಬರುವವರೆಗೆ ಕೇಂದ್ರ ಸರ್ಕಾರದವರು ರೈಲು ಮಾರ್ಗ ಹಾಕಬೇಕು, ರಾಜ್ಯ ಸರ್ಕಾರದವರು ಭೂಮಿ ಕೊಡಬೇಕು. ಕೊಡದ ಹೋದ್ರೆ ನಾವು ಅವ್ರನ್ನ ಬಿಡಾಕ್ತೇ ಇಲ್ಲ. ಇವತ್ತು ಇವು ಅಧಿವೇಶನ ನಡೆಯುವವರೆಗೆ ಅಂತ ಅಷ್ಟೇ ಇವರು ಕಾಜಿ ಅವರು ಹೇಳಿಕೆ ಕೊಟ್ಟಾರ. ನಾವು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬಂದ ಕಾಜಿ ಅವರಿಗೆ ನಾವು ಭೂಮಿ ಕೊಡ್ತೇವೆ ಅನ್ನುವಂಥ ಒಂದು ಪತ್ರವನ್ನು ಕೊಡುವವರೆಗೂ ನಾವು ರೈತ ಸಂಘದವ್ರಿಗೆ ಬೆಂಬಲ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ದೆ ನನ್ನ ಮಾತು ಮುಗಿಸ್.